ನಾವೆಲ್ಲ ನಮ್ಮ ಕಾರ್ಯಕರ್ತರು, ಬೇರೆ ಬೇರೆ ಹಿರಿಯರು, ದೇಶ ಪ್ರೇಮಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ತಿರಂಗ ಯಾತ್ರೆಯನ್ನು ಮಾಡಬೇಕು ಅಂಥೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಈ ಈ ಚೌಕಿಲಿಂದ ಪ್ರಾರಂಭ ಆಗಿ ಸಿದ್ಧ ಸಿದ್ದೇಶ್ವರ ಗುಡಿ, ಆಮೇಲೆ ನಮ್ಮ ಅಂಬೆ ಅಂಬೇಡ್ಕರ್ ಸರ್ಕಲ್ಲು, ಶಿವಾಜಿ ಸರ್ಕಲ್ಲು ಇವೆಲ್ಲವನ್ನು ಮುಗಿಸ್ಕೊಂಡು ಪುನಃ ಇಲ್ಲಿಗೆ ಬಂದು ಮುಕ್ತಾಯ ಆಗ್ತದ ಅಂಥೇಳಿ ನಾ ಈ ಸಂದರ್ಭದಾಗ ಹೇಳ್ತೀನಿ. ಆಮೇಲೆ ಹದಿನಾಲ್ಕನೇ ತಾರೀಕಿನ ದಿನ ಕರಾಳ ದಿನಾಚರಣೆಯನ್ನು ಆಚರಿಸಬೇಕು ಅಂಥೇಳಿ ಅದನ್ನು ಕೂಡ ನಾವು ಪಕ್ಷದವರು ನಾವು ನಿರ್ವಹಣೆ ಮಾಡಿದೆವು. ಅದನ್ನು ನಾವು ಜಾ ಮಾಡ್ತೇವೆ ಅಷ್ಟೇ.
ರಾಹುಲ್ ಗಾಂಧಿ ಆರೋಪ ಈಗ ಒಂದು ಒಂದು ಹೇಳ್ಬಿಡ್ರಿ ಮತ್ತೆ ಈಗ
ಅದು ಆಮೇಲೆ ಹೇಳೋಣ, ಆಮೇಲೆ
ಮತಗಳತನ ಆಗ್ಯದ ಅಂತೇಳಿ
ಮತಗಳ್ತನ ಆಗೈತೆ ಅಂತ.
ಆ.
ಲೋಕಸಭಾ.